ನಮಸ್ಕಾರ ಅಣ್ಣ.
ಅದೇ ಇವಾಗ ಅದು ಗುಡ್ಲು ಭಸ್ಮ ಆಗಿ ಪಾಪ ಅವರು ಬೀದಿಗೆ ಬಂದಿತ್ತು ಕುಟುಂಬ ಅಂತ ವರದಿ ಮಾಡಿದ್ವಿ. ಪಟ್ನಾಯಕ್ನಹಳ್ಳಿ ಬಾಬು ಅವರು ಕಳಿಸಿದ್ರು ಸ್ಟೋರಿ ಅದು.
ಹಾಂ ಹಾಂ ಹಾಂ
ಅದು ಘಟನೆ ನಡೆದ್ರು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ತಾವಲ್ಲಿ ಭೇಟಿ ಕೊಟ್ಟು ಅವ್ರಿಗೆ ಅಂದರೆ ದಿನನಿತ್ಯ ಬಳಸುವಂಥ ವಸ್ತುಗಳೆಲ್ಲ ಕೊಟ್ಟಿದ್ದೀರಾ ಅಂತ ವರದಿ ಮಾಡಿದ್ದಾರೆ ಇವತ್ತು.
ಹ್ಞೂ ಸರ್.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನಾನೇ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿದ್ದೆ.
ಹಾಂ
ಅಲ್ಲಿ ನನಗೆ ನನ್ನಲ್ಲಿ ಕೈಲಾದಂತಹ ಒಂದು ಆರ್ಥಿಕವಾದಂಥ ವ್ಯವಸ್ಥೆ ಅದು ಎಷ್ಟು ಏನು ಅಂತ ಹೇಳೋದಿಲ್ಲ.
ಹಾಂ ಹಾಂ ಅಲ್ಲ, ಇರಲಿ ಇರಲಿ, ಏನಾದರೂ ಆಗಿರಲಿ ಸರ್, ಪಾಪ ಅವ್ರು ಇವಾಗ ಹಾಂ
ಮತ್ತು ಅಕ್ಕಿ ಆಗಿರ್ಬೋದು ಅಕ್ಕಿ ಆಗಿರ್ಬೋದು ಸೊ ಅಲ್ಲಿಗೆ ಅಗತ್ಯ ವಸ್ತುಗೆ ನನ್ನ ಕೈಲಾದಂಥ ಸಂದರ್ಭದಲ್ಲಿ ಅದನ್ನು ಮಾಡಿಬಿಟ್ಟು ನಮ್ಮ ಒಂದು ಬಂದಿದ್ವಿ ಸರ್.
ಹಾಂ ಅದೇ ಸರ್, ಈಗ ಇವಾಗ ಒಂದೇನಂದರೆ ಇವಾಗ ಎಂಥವ್ರು ಈಗ ನಿಮಗೆ ಗೊತ್ತು, ಎರಡು ಗ್ರ್ಯಾಂಟು ಮೂರು ಗ್ರ್ಯಾಂಟು ಅಂತ ಮನೆಗಳೆಲ್ಲ ಕಟ್ಟಿಸ್ಕೊಂತ ಇರ್ತಾರಲ್ವ ಸರ್.
ಹ್ಞೂ ಹ್ಞೂ
ಈಗ ಅವ್ರು ಇವತ್ತಿನ ಇಂಥ ಕಾಲದಲ್ಲೂ ಗುಡ್ಡಲ್ಲಿ ವಾಸ ಅಂದರೆ ಏನು ಸರ್ ಕತೆ?
ಹಾಂ ಹೌದು
ಅವ್ರಿಗೆ ಏನಾದರೂ ನೀವು ಆ ಥರ ಒಂದು ಸರ್ಕಾರದ ಗಮನ ಸೆಳೆದು ಏನಾದರೂ?
ಸರ್. ಅದು ನಾವು ಸ್ಥಳದಲ್ಲಿ ಒಂದು ಮಾಹಿತಿ ಕೇಳಿದ್ವಿ ಸರ್, ನಿಮ್ಗೆ ಯಾವ್ದಾದ್ರು ನಿವೇಶನ ಇದೆಯಾ, ಕಂದಾಯ ಗ್ರಾಮ ಅಂತ ಮಾಡ್ತಾ ಇದ್ದಾರೆ, ನಿವೇಶನ ಕೊಡ್ತಾ ಇದ್ದಾರೆ, ನಿಮ್ಮೂರ್ಗೆ ಏನೋ ಕೊಟ್ಟಿದ್ದಾರಾ ಸರ್?
ಹಾಂ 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 ಹಾಂ
ನಮ್ಗೆ ಕಂದಾಯ ಗ್ರಾಮ ಮಾಡಿರೋದು ಮಾಹಿತಿ ಇಲ್ಲ ಅಂದರು. ಪಿ ಡಿ ಒ ಫೋನ್ ಮಾಡಿದೆ, ಕಂದಾಯ ಗ್ರಾಮ ಮಾಡಿಲ್ಲ ಸರ್ ಅಂದರು.
ಹಾಂ
ಆಮೇಲೆ ಆರ್ ಐಗೆ ಫೋನ್ ಮಾಡಿದೆ, ಉಮೇಶ್ ಅಂತ ಇನ್ಚಾರ್ಜ್ ಇದ್ದಾರೆ, ವಿ ಎಗೆ ಹೇಳಿದ್ದೀನಿ ದಯವಿಟ್ಟು ನಮ್ಮವ್ರು ಯಾರೂ ಕೂಡ ಅಲ್ಲಿಗೆ ಹೋಗಿದ್ದಾರೆ ಎಲ್ಲರೂ ಅಂದರು.
ಹಾಂ ಹಾಂ
ಉಮೇಶ್ ಸ್ಥಳದಲ್ಲೇ ಇದ್ದೀನಿ, ಓಪನ್ ಸ್ಪೀಕರಲ್ಲಿ ಇದ್ದೀನಿ ಆರ್ ಐ ಅಂದಿದ್ದಕ್ಕೆ ನಾನು ಆರ್ ಐಗೆ ಸೂಚನೆ ಕೊಟ್ಟಿದ್ದೆ, ಹೋಗಿಲ್ಲ ಅಂತ ಹೇಳಿದ್ರು.
ಹಾಂ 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 ಹಾಂ
ಹೋಗಿಲ್ಲ ಅಂದರು. ಮತ್ತು ಇನ್ನು ಯಾವಾಗ ಹೋಗ್ತೀರಾ ನೀವು? ಕಂದಾಯ ಇಲಾಖೆಯವರೇ ನೀವು ಹೋಗೋಕ್ಕಾಗಲಿಲ್ಲ, ತಹಶೀಲ್ದಾರ್ ಹೋಗೋಕ್ಕಾಗಲಿಲ್ಲ ಅಂದರೆ ಆ ಕುಟುಂಬಗಳು ಇನ್ನು ಏನು ಅನುಭವಿಸ್ಬೇಕಾಗಿದೆ?
ಅದೇ ಹಾಂ
ಒಂದು ಮಗು ಇದೆ ಅಲ್ಲಿ ಸರ್, ಆ ಮಗು ಏನಾದ್ರೂ ಕೆಂಡ ಸಿಡ್ದು ಏನಾನ ಒಂದು ಕಣ್ಣಿಗೆ ಕಾಲ್ಗೆ ಬಿದ್ದಿದ್ರೆ ಅದು ಮುಂದೆ ಪ್ರಧಾನಿ ಆಗ್ತಿತ್ತೋ, ಮುಖ್ಯಮಂತ್ರಿ ಆಗ್ತಿತ್ತೋ, ಅಥವಾ ಈ ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಆಗ್ತಿತ್ತೋ, ಅದ್ರ ಜೀವನ ಹಾಳಾಗೋದಲ್ವ ಸರ್?
ಅದೇ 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 ಸರ್ ಅದೇ ಸರ್ ಅದೇ ಕರೆಕ್ಟ್ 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 ಕರೆಕ್ಟ್.
ಆಮೇಲೆ ಆ ಬಣಮೆ ಪಕ್ಕದಲ್ಲಿತ್ತಲ್ಲ ಸರ್, ಆ ಬಣಮೆ ಉಳಿದಿದ್ರೆ ಸಾಕು ಅಂತ ಹೆಣ್ಮಗಳು ಒಂದು ಮಾತು ಹೇಳಿದ್ರು ಸರ್.
ಹಾಂ
ಬೇಕಾದ್ರೆ ಬಸ್ ಮಾತ್ರ ಪರವಾಗಿಲ್ಲ, ಆ ಬಣಮೆ ಉಳಿದಿದ್ರೆ ನಾನೊಂದು ಮೂರು ನಾಲ್ಕು ತಿಂಗಳು ನನಗೆ ಭಾಳ ಅನುಕೂಲ ಆಗೋದು, ದಯವಿಟ್ಟು ಹಿಂಗಾಗ್ಬಿಟ್ಟೈತೆ ಸರ್ ಅಂತ ಅಂದರು ಅಂದರು.
ಹಾಂ ನೋಡಿರಿ. ಹಾಂ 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 ಅಂದರೆ ದನ ಕರುಗಳ್ಗೆ ಹಾಕ್ಕೊಂಡು ಮೇವು ಇದಾಯಿತು ಅಂತ. ಹಾಂ
ಆಮೇಲೆ ಅಲ್ಲೊಂದು ಟೂ ವೀಲರ್ ಸುಟ್ಟೋಗಿದೆ ಸರ್, ಪಾತ್ರೆಗಳೆಲ್ಲ ಭಸ್ಮ ಆಗಿದ್ದಾವೆ ಸರ್.
ಹಾಂ ಹ್ಞೂ
ದಯವಿಟ್ಟು B K P news ಅವರು ಹಿಂಗಾಗಿದೆ, ಭಾಳ ದೊಡ್ಡ ಮಟ್ಟದ.
ಹಾಂ ಇಲ್ಲ ಸರ್, ಈಗ ನೋಡಿ ಸರ್, ಈಗ ನಾನು ಹೇಳ್ತೀನಿ, ಬರೀ ಬಿಲ್ಡಪ್ ಕೂಡ ಜನಗಳು ಇರ್ತಾರೆ, ಗೊತ್ತಲ್ವಾ ನಿಮಗೆ? ಈ ಥರ ಅಂದರೆ ಈಗ ಅವ್ರಿಗೆ ಅವೈಲಬಿಲಿಟಿ ಇತ್ತು.
ಹೌದು
ಈಗ ನೀವು ಕೊಟ್ಟಿದ್ದವ್ರಿಗೆ ಇವತ್ತು ತಾಂಡ ಕೊಟ್ಟಿರೋದು ಅವರು ಸಾಯೋವರೆಗೂ ಜ್ಞಾಪಿಸ್ಕೊಂತಾರೆ ನಿಮ್ಮನ್ನು.
ಹೌದು ಸರ್. ಇನ್ನೊಂದು ಹೇಳ್ತೀನಿ ಸರ್, ನಾನು ಅಲ್ಲಿ ಕೊಡಬೇಕು ಅಂತ ಕೊಟ್ಟಿಲ್ಲ ಸರ್, ಆತ್ಮತೃಪ್ತಿಯಿಂದ ನಾನು ಕೊಟ್ಟಿದ್ದು.
ಹಾಂ ಹಾಂ ಹಾಂ
ಯಾಕೆ ಅಂತ ಕೊಟ್ಟಿದ್ದು ಕೇಳಿ ಸರ್.
ಹಾಂ
ನಾನು ಕೊಟ್ಟಿದ್ದು ಅವ್ರಿಗೆ ಒಂದು ಹದಿನೈದು ದಿನ ಬರ್ಬೋದಾ ಸರ್ ರೇಷನ್ನು, ಒಂದು ಎರಡು ಪ್ಯಾಕೆಟ್ ಅಕ್ಕಿ ಎಲ್ಲ ಸೇರಿ ಎಲ್ಲ ತಂದು, ಅಥವಾ ಒಂದು ತಿಂಗಳು ಬರುತ್ತಾ ದುಡ್ಡು ಎಲ್ಲ ಸೇರಿ ಅಂತ ಹೇಳೋಣ ಸರ್.
ಸರ್ ಹದಿನೈದು ದಿನ ಅಂತಲ್ಲ ಸರ್, ಈಗ ಎರಡು ದಿನ.
ಆದರೆ ನಾನು ಕೊಟ್ಟಿದ್ದ ಉದ್ದೇಶ ಏನು ಗೊತ್ತಾ ಸರ್?
ಕರೆಕ್ಟ್. ಹಾಂ ಹಾಂ
ಒಂದೇ, ನನ್ನಂಥ ನೂರು ಸಹಾಯಹಸ್ತ ಚಾಚುವ ಕೈಗಳು ಅವ್ರ ಮನೆ ತಕ್ಕ ಹೋಗಿ ಈ ಶಿರಾ ತಾಲ್ಲೂಕ್ನಾಗ ಇರೋರೆಲ್ಲ ಬಂದು ಹೋಗಲಿ, ಅಧಿಕಾರಿಗಳು ಬಂದು ಹೋಗಲಿ, ನಾನು ಬಂದು ಹೋದ ಗಳಿಗೆಯಿಂದಲೋ ನಾನು ಬಂದಿರೋ ವ್ಯವಸ್ಥೆಯಿಂದಲೋ ಇನ್ನೊಬ್ಬರು ಕೊಡೋರಾದರೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥವ್ರು ಬಂದು ಹೋಗಲಿ, ದುಡ್ಡು ಕೊಡ್ದಿಲ್ದವ್ರು ಬಂದು ಹೋಗ್ದಿದ್ದದು ಪರವಾಗಿಲ್ಲ,
ಅದೇ ಅದೇ ಹಾಂ ಅದೇ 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 ಹಾಂ ಕರೆಕ್ಟ್.
ಹಾಂ
ನಾನು ಕೈಲಾದ ಸಹಾಯ ಮಾಡ್ಕೊಂಡು ಹೋಗ್ತೀನಿ ಅಂತ ಅನ್ನೋದು. ಅವರ ಕುರಿಮರಿ, ಅವ್ರ ದನ, ಮೇಕೆ, ಕುರಿ, ಮಗು ಉಳಿಲಿ, ನಾನು ಕೊಟ್ಟಂಥ ಒಂದು ಇದರಲ್ಲಿ ಉಳಿತೈತೋ ಏನೋ ಗೊತ್ತಿಲ್ಲ, ಬೇರೆಯವರೆಲ್ಲ ಕೊಟ್ಟಿರ್ತಕ್ಕಂಥದ್ರಲ್ಲಿ ಉಳೀಲಿ ಅಂತ ನನ್ನ ಆಸೆಯಿಂದ ಕೊಟ್ಟಿದ್ದೀನಿ sir.
ಹಾಂ ಹಾಂ ಕರೆಕ್ಟ್. ಅದೇ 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 Correct sir, correct sir.
ಇದು ನನ್ನ ನನ್ನ ಏಮಿಂದ ಹೋಗಿದ್ದೀನಿ ಸರ್.
ಅದೇ ಸರ್.
ಇವತ್ತೆಲ್ಲ ಎರಡು ಸಾವಿರದ ಇಪ್ಪತ್ತು ಹತ್ತೊಂಬತ್ತರಿಂದಲೂ ನೀವು ಕೋವಿಡಿಂದಲೂ ನೋಡ್ತಿದ್ದೀರಾ.
ಅದೇ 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 ಅದೇ
ಮಾರಂಗೆರೆ ಹಂದಿ ಜೋಗಿಯವ್ರನ್ನ ನೋಡಿದ್ದೀರಾ, ಮಾಯನಂಗೆ ಅಕ್ಕಿ ಜೋಗಿಯವ್ರನ್ನೂ ನೋಡಿದ್ದೀರಾ, ಅಕ್ಕಿ ಪಿಕ್ರಿ ಜನಾಂಗ ಕೊಟ್ಟಿರೋದು ನೋಡಿದ್ದೀರಾ, ಸೊ ಅಗ್ರಹಾರದ ಅಕ್ಕಿ ಪಿಕ್ರಿ ಜನಾಂಗದ್ದು ನೋಡಿದ್ದೀರಾ, ಕೋವಿಡ್ನಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲೂ ನೋಡಿದ್ದೀರಾ ಸರ್.
ಹಾಂ ಸರ್. ಕರೆಕ್ಟ್ ಸರ್. ಹಾಂ ಅದೇ ಸರ್.
ಇದರಲ್ಲಿ ನನ್ನ ಸಹಕಾರ ನೀಡಿದ್ದೇನೆ. ಸೊ ನಿಮ್ಮ ವಾಹಿನಿ ಈ ಮೂಲಕ ನನ್ನ ಕನ್ಸಲ್ಟ್ ಮಾಡಿದ್ದೀರಿ, ಅದಕ್ಕೆ ನಾನು ಭಾಳ ಧನ್ಯವಾದ.
ಇಲ್ಲ ಸರ್, ಇಲ್ಲ ಇಲ್ಲ. ಹಾಂ ಸರ್. ಇಲ್ಲ ಸರ್, ನಮ್ಮ ನಮ್ಮ ಕಡೆಯಿಂದ ನೋಡಿ ಸರ್ ತುಂಬ thanks. ಯಾಕೆಂದರೆ ಈಗ ಅವ್ರಿಗೆ ಅವೈಲಬಿಲಿಟಿ ಇತ್ತು ಇವಾಗ. ಯಾಕೆಂದರೆ ಕಷ್ಟದಲ್ಲಿ ಈಗ ಅವರು ಮೊದಲೇ ಗುಡ್ಲು ಸುತ್ತು.
ಹೌದು ಸರ್. ಇನ್ನೊಂದು ವಿಚಾರ ಹೇಳ್ತೀನಿ ಸರ್, ಸಾರಿ ನೀವು ಮಾತಾಡೋದಕ್ಕೆ.
ಹಾಂ ಹಾಂ ಸರ್.
ಅವರೊಂದು ವಿಚಾರ ಹೇಳಿದ್ರು ಸರ್, ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆ ಆದರೂ ಕೂಡ ಆಂಬುಲೆನ್ಸಿಗೆ ಫೋನ್ ಮಾಡ್ತಾರಂತೆ ಸರ್.
ಹಾಂ ಸರ್. ಹಾಂ ಹಾಂ ಹಾಂ
ಆ ಆಂಬುಲೆನ್ಸ್ ಹೇಳ್ತಾರಂತೆ, ಸಾರಿ ಆಂಬುಲೆನ್ಸ್ನವರಾಗಿರ್ಬೋದು, ತುರ್ತು ನಮ್ಮ ಅಗ್ನಿಶಾಮಕ ದಳದವ್ರು ಹೇಳ್ತಾರಂತೆ, ತಾಲೂಕಿನಲ್ಲಿ ಒಂದೇ ನಮ್ಮ ಅಗ್ನಿಶಾಮಕ ದಳ ಇರ್ತಕ್ಕಂಥ ಒಂದು ಇದು ಇನ್ಯಾವುದೂ ಇಲ್ಲ, ಇದನ್ನ ಬರ್ಗೂರ್ನಲ್ಲಿ ನಾವು ಬೆಂಕಿ ನಿಲ್ಸಕ್ಕೆ ಬಂದಿದ್ದೀವಿ, ಅದಾದಮೇಲೆ ನಾವು ನಿಮಗೆ ಬರೋದು ಅಂತಾರಂತೆ ಸರ್.
ಹಾಂ ಹಾಂ ಹಾಂ
ಬೆಂಕಿ ಹತ್ಕೊಂಡಾಗ ಕಾಲಕ್ಕೆ ಸರಿಯಾಗಿ ನಾವು ಸುಟ್ಟೋದ್ಮೇಲೆ ಸರ್, ಆ ಕಾಲಕ್ಕೆ ಸರಿಯಾಗಿ ನಾವು ಅಗ್ನಿಶಾಮಕ ದಳ ಬಂದಿದ್ದಿದ್ರೆ ಅವ್ರ ಗುಡಿಸ್ಲಾಗೆ ಬಣಮೆ ಉಳಿಯೋದು, ಬಣಮೆ ಉಳಿದಿದ್ರೆ ಅದು ಮೇಕೆ ಕುರಿಗೆ ಸಂಬಂಧಪಟ್ಟಂಥವ್ಗೆ ಆ ಹಸುಗಳಿಗೆ ಆಹಾರ ಆಗೋದು ಸರ್.
ಅದೇ ಎಲ್ಲ ಸುಟ್ಟೋದ್ಮೇಲೆ ಬರ್ತಾರೆ. ಹಾಂ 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 ಹಾಂ
ಜಮೀನು ಡಾಕ್ಯುಮೆಂಟ್ಸ್ ಇದ್ವಲ್ಲ ಸರ್, ಮೂಲ ದಾಖಲಾತಿ ಸುಟ್ಟೋಗ್ಬಿಟ್ಟವಂತೆ ಸರ್, ಇದ್ದಿದ್ದು ಗುಡಿಸ್ಲು.
ಹಾಂ
ಆಮೇಲೆ ನಿಮ್ದಲ್ಲಿ ಗ್ಯಾಸ್ ಇತ್ತೇನಮ್ಮ ಅಂತ ಒಂದು ಪ್ರಶ್ನೆ ಕೇಳಿದೆ ಸರ್. ಒಲೆ ಸುಟ್ಟಿರೋ ಜಾಗ ತೋರಿಸಿದ್ರು, ಗ್ಯಾಸ್ ಇಟ್ಟಿದ್ರೆ ಡಬಲ್ ಬ್ಲಾಸ್ಟ್ ಆಗೋದು, ಅವ್ರಿಗೊಂದು ಸಿಂಕ್ ಇರಬೇಕಾಯ್ತು ಗ್ಯಾಸ್ ಇದ್ದಿದ್ರೆ ಸರ್.
ಹಾಂ ಕರೆಕ್ಟ್ ಸರ್. ಹಾಂ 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 ಕುರಿ ಸತ್ತೈತೆ.
ಟೂ ವೀಲರ್ ಹಾಗೆ ಇದೆ, ಜಗತ್ತು ಕುರಿ ಸೊತೈತೆ, ಎಲ್ಲ ಇದಾಗಿದೆ.
ಹಾಂ
ಮಗಳು ಹೆಣ್ಮಗಳು, ಇನ್ನು ನಿಮಗೂ ಗೊತ್ತು, ನಾವು ಮೂರು ತಿಂಗಳು ಹೆಣ್ಮಕ್ಳನ್ನು ನಾವು ಎತ್ತಿರ್ತೀವಿ, ಯಾವುದೋ ಒಂದು ಮಗು ಹುಟ್ಟಿರ್
ಹ್ಞೂ ಕರೆಕ್ಟ್. ನೋಡಿದ್ದೀನಿ ಸರ್, ಮಗು ನಾನು ನೋಡಿದ್ನಲ್ಲ ಸರ್, ಅದು ಪಾಪ ಸಣ್ಣ ಮಗು, ಅದು ಮೂರು ತಿಂಗಳು.
ಸರ್, ತಣ್ಣೀರು ಮುಟ್ಕೊಂಬಕ್ಕಾಗ್ದಂಥ ಕುಟುಂಬ ಬೀದಿಗೆ ಬಂದಿದೆ ಸರ್.
ಹಾಂ ಸರ್, ಈಗ ಸರ್ ನೀವು ನೀವು ನೋಡಿ ಸರ್, ಮೇಯ್ನು ಫಸ್ಟ್ ಏನು ಗೊತ್ತಾ ಸರ್, ಮೇಯ್ನು ನಿಮ್ಮ ಕಡೆಯಿಂದ ಒಂದು ಈ ವಿಷಯ ರೈಸ್ ಮಾಡ್ಬೇಕು ಸರ್.
ಇದಕ್ಕೆ ನಿವೇಶನ ಕೊಡಿ ಅಂತ ನಾನು ಹ್ಞೂ ಹ್ಞೂ
ಈಗ ಅಗ್ನಿಶಾಮಕ ವಾಹನಗಳ ಸಂಖ್ಯೆ ಬರೀ ಒಂದು, ಅದ್ರ ಬ ಅದ್ರ ಬಗ್ಗೆ ಒಂದು ಗಮನ ಸೆಳಿಲೇಬೇಕು ನೀವು.
ವಾಹನಗಳ ವ್ಯವಸ್ಥೆ ಆಗಲೇಬೇಕು ಸರ್ ಈಗ.
ಮತ್ತೆ ಮತ್ತೆ ಈ ಇವ್ರಿಗೆ ಇವ್ರಿಗೆ ನಿವೇಶನ ಅದೇನಿದೆ ಅದನ್ನು ದಯವಿಟ್ಟು ಸರ್ಕಾರದ ಗಮನಕ್ಕೆ ತಂದು ನೀವು ಅದೊಂದು ಮಾಡಿಕೊಟ್ರೆ ಇವತ್ತು ನೀವು ಕೊಟ್ಟಿರೋದಕ್ಕಿಂತ ದೊಡ್ಡ ಒಂದು ಏನು ಅವ್ರಿಗೆ ಉಪಕಾರ ಆದಂಗೆ ಆಗುತ್ತೆ sir.
ಹೌದು ಸರಿ sir. Sir thank you sir. ಹ್ಞೂ thank you.
Thank you sir, thank you, thank you, thank you.
ಕೊಟ್ಟು ಈ ರಗ್ಗು ಚಾಪೆ ಪಾತ್ರೆ, ರಗ್ಗು ಚಾಪೆ, ಅಕ್ಕಿ, ಬಿಂದಿಗೆ, ಬಕೆಟು ಅವ್ರ ಕೈಯಾಗ ಇದಕ್ಕೆ ಕೊಟ್ಟು ಇದು ಮಾಡ್ಯಾರ. ಕಷ್ಟ ಕಾಲದಾಗ ಸಹಾಯ ಮಾಡ್ಯಾರ, ಸಹಾಯ ಮಾಡ್ಯಾರ
ಸಹಾಯ ಮಾಡ್ಯಾರ ಅಂತ ಹೇಳಿ.
ಯಾವುದೇ ಸರ್ಕಾರದಿಂದ ಇದುವರೆಗೂ ಸೌಲಭ್ಯಗಳು ಸಿಕ್ಕಿಲ್ಲ.
ಸರ್.
ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಲಿ, ಕಂದಾಯ ಇಲಾಖೆ ಅಧಿಕಾರಿಗಳಾಗಲಿ ಸ್ಪಂದಿಸ ಸ್ಪಂದಿಸಿಲ್ಲ.
ಆದ್ದರಿಂದ ಕುಮಾರ್ ಅವರು ಆ, ಏನು ನಾಗಣ್ಣ ಗೋವಿಂದಪ್ಪ ಅವರು ಏನು ಗ- ಗುಡಿಸ್ಲು ಭಸ್ಮ ಇದ್ವ ಅವರಿಗೆ ಆರ್ಥಿಕವಾಗಿ ನೆರವು ಸಹಾಯ ಮಾಡಿದ್ದಾರೆ. ಅದರಿಂದ ಅವರಿಗೆ ನಮ್ಮ ಊರಿನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ.
ಯಾವುದೇ ಥರ.
ಆಗಿರಲ್ಲ ಇವರು. ನೂರಾರು ಎಕ್ ನೂರಾರು ಕಿಲೋಮೀಟರ್ಗಳ ಕಾಲ ಇವರು ಕುರಿಗಳನ್ನು ಹೊಡ್ಕೊಂಡು ಹೋಗ್ತಾರೆ, ಮರಿಗಳನ್ನು ಹೊಡ್ಕೊಂಡು ಹೋಗ್ತಾರೆ, ಊರು ಕಾಡು ಮೇಡು ಸುತ್ತುತ್ತಾರೆ, ಕಾಲಿಗೆ ಬರಗಾಲಿಗೆ ಯಾವುದೇ ಚಪ್ಪಲಿ ಇಲ್ದಂಗೆ ಹೋಗ್ತಾರೆ. ಇಂಥ ಕುಟುಂಬಗಳಿಗೆ ಗಂಡಂದ್ರು ಒಂದು ಕಡೆ, ಹೆಂಡತಿ ಒಂದು ಕಡೆ, ಮಕ್ಕಳೊಂದು ಕಡೆ ಇರ್ತವೆ. ಇವತ್ತಿನ ಈ ಕಾಲದಲ್ಲಿ ಚಳಿಗಾಲದಾಗೆ ಆ ಮಗು ಇಟ್ಕೊಂಡು ಆ ಬಾಣ್ತಿ ಇರಬೇಕಾಗಿತ್ತು, ಬೇರೆಯವ್ರ ಮಲ್ಗ ಮಲಗಬೇಕು ಅಂತ ಬೇರೆಯವ್ರ ಮನೇಲಿ ಮಲಗಬೇಕಾದಂಥ ಪರಿಸ್ಥಿತಿ ಆ ಕುಟುಂಬಕ್ಕೆ ಬಂದಿದೆ. ದಯವಿಟ್ಟು ಇಲ್ಲಿನ ಶಾಸಕರು ಆ ಕುಟುಂಬಕ್ಕೆ ಒಂದೆರಡು ಮನೆ ಮಾಡಿಕೊಟ್ಬಿಟ್ಟು ಈ ಕಂದಾಯ ಇಲಾಖೆ ಏನಾದ್ರೂ ಇದೆಯಾ, ಕಂದಾಯ ಇಲಾಖೆ ಅನುದಾನವನ್ನು ಅದು ಎಫ್ ಐ ಆರ್ ಕಾಪಿಯನ್ನು ಮಾಡಿಸಿ ಅದು ವರದಿಯನ್ನು ನೀಡಿ ಅಲ್ಲಿನ ಅನುದಾನವನ್ನು ಕೊಡಬೇಕು. ಇಲ್ಲಿನ ಪಿ ಡಿ ಒ ಏನಿದ್ದಾರೆ ಶೀಘ್ರವಾಗಿ ಇದನ್ನು ಅತಿ ಶೀಘ್ರವಾಗಿ ತುರ್ತು ಕೆಲಸ ಅಂತ ಪರಿಗಣಿಸಿ ಪಿ ಡಿ ಒ ಇದನ್ನು ಮನಗಣೆಗೆ ತಗೊಂಡು ಇವ್ರಿಗೊಂದೆರಡು ಮನೆ ಹಾಕ್ಕೊಡ್ಬೇಕು ಅಂತೇಳಿ ನಾನು ಈ ವಾಹಿನಿ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಕುಟುಂಬಕ್ಕೆ ನಾನು ನಮ್ಮ ಕುಟ್ ನಮ್ಮ ತಂಡ, ನಮ್ಮ ಎಲ್ಲರ ತಂಡ ಬಂದು ನನ್ನ ಕೈಲಾಗ್ತಕ್ಕಂಥ ಒಂದು ಅಕ್ಕಿ ವ್ಯವಸ್ಥೆ ಆಗಿರ್ಬೋದು, ಅವ್ರಿಗೊಂದು ಸಣ್ಣ ಬಟ್ಟೆ ವ್ಯವಸ್ಥೆ ತಂದಿದ್ದೀವಿ, ನಾವು ಅಗತ್ಯ ವಸ್ತುಗಳನ್ನ ಕೊಡಬೇಕು ಅಂತ ಬಂದಿದ್ದೇವೆ, ಇದನ್ನು ಸ್ವೀಕರಿಸಬೇಕು ಈ ಕುಟುಂಬ ಅಂತೇಳಿ ನಾನು ಕೇಳ್ಕೊತೀನಿ. ಬ್ರಹ್ಮಸಂದ್ರದಲ್ಲಿ ಗೊಲ್ದರಟ್ಟಿನಲ್ಲಿ ಕಾಡುಗೊಲ್ಲು ಸಮುದಾಯದ ಅಕ್ಕಮ್ಮನವರಾದಂಥ ಅವ್ರ ಕುಟುಂಬದ ಎರಡು ಗುಡಿಸಲುಗಳು ಮತ್ತು ಬಣಮೆ ಭಸ್ಮವಾಗಿದೆ ಬೆಂಕಿಗೆ ಆಹುತಿಯಾಗಿ. ಇವತ್ತು ಶಿರಾ ತಾಲೂಕಿನಲ್ಲಿ, ಇದು ಶಿರಾ ತಾಲೂಕಿನ ನಮ್ಮ ಒಂದು ಬ್ರಹ್ಮಸಂದ್ರ. ಸೊ ಇವತ್ತು ಫೈರ್ ಇಂಜಿನಿಗೆ ಫೋನ್ ಮಾಡಿದ್ರೆ ಇವತ್ತಿನ ಆಡಳಿತ ಅಂತ ಎಷ್ಟೊಂದು ಕುಸ್ತೋಗಿದೆ ಅಂದರೆ ಫೈರ್ ಇಂಜಿನ್ ಕೂಡ ಕಾಲಕ್ಕೆ ಸರಿಯಾಗಿ ಬರೋಕ್ಕಾಗಲ್ಲ ಅಂತ ಪರಿಸ್ಥಿತಿಯಾಗಿದೆ. ಕಾರಣ ಏನಂದರೆ ಎರಡೇ ಒಂದೇ ಒಂದು ಫೈರ್ ಇಂಜಿನ್ ಐತಂತೆ ಶಿರಾ ತಾಲೂಕಿಗೆ. ಎಷ್ಟು ಲಕ್ಷಾಂತರ ಜನ ಇರ್ತಕ್ಕಂಥ ಈ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಫೈರ್ ಇಂಜನ್ ಒಂದಿದೆ ಅಂದರೆ ಮುಂದೆ ಬೆಂಕಿಗೆ ಅವಘಡಗಳಾದರೆ, ಮುಂದೆ ಮ ಏಪ್ರಿಲ್ ಅಂತ ಸಂದರ್ಭಗಳು ಬಂದರೆ ಏನಾಗಬೇಕಾಗ್ತದೆ ಅನ್ನೋದನ್ನು ಅವಲೋಕನ ಮಾಡಬೇಕಾಗುತ್ತೆ. ಈ ಸಮುದಾಯಕ್ಕೆ ಯಾವುದೇ ರಕ್ಷಣೆಗಳಿರಲ್ಲ ಸರ್. ಯಾಕೆಂದರೆ ಅವ್ರಿಗೆ ಅಕ್ಷರ ಅಕ್ಷರವಂತರಾಗಿರಲ್ಲ ಅವರು. ಆದರೆ ಇವತ್ತು ಇಲ್ಲಿ ನೋಡಿ, ಬಡತನದಲ್ಲಿ ಅವ್ರಿಗೇನು ಯಾವುದೇ ಗುಡಿಸ್ಲಲ್ಲಿ ಯಾವುದೇ ಗ್ಯಾಸ್ ಇಲ್ಲ, ಏನಿಲ್ಲ, ಒಂದು ಸಣ್ಣ ಗಾಡಿ ಇಟ್ಕೊಂಡಿದ್ದಾರೆ ಕುರಿಗಳಿಗೆ ಸೊಪ್ಪೋ ಮೇವೋ ತರಕ್ಕೆ. ಅದರಲ್ಲಿ ಪಾತ್ರೆ ಸಾಮಾನುಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ರಾಗಿ ಏನು ವರ್ಷಕ್ಕೆ ವರ್ಷಾನ್ ಕಾಲಕ್ಕೆ ಬೇಕಾದಂಥ ಇದನ್ನು ಅಕ್ಕಮ್ಮನವ್ರ ಕುಟುಂಬದ್ದು ಎಲ್ಲ ಕೂಡ ಬಸ್ ಭಸ್ಮವಾಗಿದ್ದಾವೆ. ಇವತ್ತು ಇಲ್ಲಿನ ಜನಪ್ರತಿನಿಧಿಗಳಾಗಲಿ ಅಥವಾ ಇಲ್ಲಿನ ಪಿ ಡಿ ಒ ಆಗಲಿ, ನಾನು ಪಿ ಡಿ ಒ ಅವ್ರಿಗೆ ಫೋನ್ ಮಾಡಿದ್ದೆ, ಆ ಪಿ ಡಿ ಒ ಕೂಡ ಪ್ರತಿಕ್ರಿಯೆ ನೀಡಿದ್ದು, ಯಾರೋ ತೀರೋಗಿದ್ರು ಸರ್ ಅಲ್ಗೋಗಿದ್ದೆ ಅಂದರು. ಆದರೆ ಅವರು ಆ ತೀರೋಗಿರೋ ಸಮುದಾಯಕ್ಕೆ ಹೋದ್ರು ಬಿಟ್ಟರೆ ಇಲ್ಲಿ ಅಕ್ಕಮ್ಮನವ್ರ ಕುಟುಂಬದ ಎರಡು ಭಸ್ಮ ಆಗಿದೆ, ಬಾಣ್ತಿ ಕೂಡ ಬಚಾವಾಗಿದ್ದಾರೆ. ಒಂದು ಸಾವು ಬದುಕಿನ ನಡುವೆ ಹೋರಾಟ ಮಾಡಬೇಕಾಗಿತ್ತು. ಏನಾದರೂ ಬೆಂಕಿ ಗಿಂಕಿ ತಗಲಿದ್ರೆ ಆ ಸಣ್ಣ ಮಗು ಇದೆ, ಒಂದು ದೇವರು ಅವ್ರ ಕುಟುಂಬಕ್ಕೆ ಆಯುಷ್ ಆರೋಗ್ಯ ಕೊಡಲಿ ಅಂತ ಹೇಳಿ ನಾನು ಹಾರೈಸ್ತೀನಿ ಇನ್ನು ಮುಂದೆ. ಆದರೆ ಈ ಕುಟುಂಬಕ್ಕಾಗಿರ್ತಕ್ಕಂಥ ಅನ್ಯಾಯಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಎರಡು ಗು ಗುಡಿಸಲುಗಳು ಬೆ ಬೆ ಭಸ್ಮವಾಗಿದ್ದಾವೆ. ಇಲ್ಲಿನ ಆರ್ ಐ ಹೇಳ್ತಾರೆ, ಅಣ್ಣ ನಾನು ವಿ ಎಗೆ ಹೇಳಿದ್ದೀನಿ ಇನ್ಸ್ಟ್ರಕ್ಷನ್ನು ಅಂತ ಹೇಳ್ತಾರೆ. ವಿ ಎಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಆರ್ ಐ ಏನೋ ಮಲಗಾಕಾಯಿ ಕುಟ್ಕೊಂಡಿರೋದಲ್ಲಿ ಇನ್ಚಾರ್ಜ್ ಕೊಟ್ಟಿರ್ತಕ್ಕಂಥ ಆರ್ ಐ ಬರೋಕ್ಕಾಗಲಿಲ್ಲ, ವರದಿ ಕೊಡೋಕ್ಕಾಗಲಿಲ್ಲ ಅಂದರೆ ಇಲ್ಲಿನ ಕಂದಾಯ ಇಲಾಖೆಯ ಭ್ರಷ್ಟಾಚಾರ ಎಷ್ಟೊಂದು ಇದರಲ್ಲಿದೆ. ಇವ್ರಿಗೆ ಯಾರನ್ನ ಒಬ್ರು ಪಾಣಿ ಮಾಡೋಕ್ಕೊಂದು ಇಪ್ಪತ್ತು ಸಾವಿರ ದುಡ್ಡು ಕೊಡ್ತಾರೆ ಅಂದರೆ ಅವ್ರ ಮಂತಕ್ಕೆ ಹೋಗಿ ಈಸ್ಕೊಂಬರೋ ಕಾಲ ಐತಿ ಇವತ್ತು ಅಂತ ಈಸ್ಕೊಂಬಂದು ಬೇಕಾದ್ರೆ ಇವ್ರು ಇಟ್ಕೊಂತಾರೆ ಅಂತ ಅನಾಗರಿಕತೆ ಬೆಳ್ಕೊಂಡಿರ್ತಕ್ಕಂಥ ಅಧಿಕಾರಿಗಳ ಜಿಡ್ಡು ಮೈನ ಕೊಡಬೇಕು ಇಲ್ಲಿನ ಶಾಸಕರು. ಶಾಸಕರಿಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಇದು ನಾವು ಯಾವುದೇ ಅವಲೋಕನ ಮಾಡಿ ಹೇಳ್ತಾ ಇಲ್ಲ. ಈ ಸಮುದಾಯದಲ್ಲಿ ಶಾಸಕರು ನೇರವಾಗಿ ಎರಡು ಗುಡಿಸಲುಗಳು ಭಸ್ಮ ಆಗಿದ್ದಾವೆ, ಬಂದು ನೋಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಕನಿಕರ ಇರಲಿ. ಇಲ್ಲಿನ ಕಂದಾಯ ಇಲಾಖೆಗಾದ್ರೂ ಸೂಚನೆಯನ್ನ ಮಾಡಿರ್ತಕ್ಕಂಥ ಒಂದು ವರದಿ ಆದರೂ ನೀಡಲಿ. ಬೇಜವಾಬ್ದಾರಿತನಗಳು ಬೇಡ. ಕಂದಾಯ ಇಲಾಖೆ ಇವತ್ತು ವಿ ಎ ಬರಬೇಕು ಅಂದರೆ ವಿ ಎ ಇಪ್ಪತ್ನಾಲ್ಕು ಗಂಟೆ ಕಳೀತಾ ಐತೆ ಈ ಗುಡಿಸಲು ಬಿದ್ದು. ಇವತ್ತು ಬಾಬಣ್ಣವ್ರ ವರದಿನ ನಾನು ನೋಡಿದೆ ಇವತ್ತು. ಆ ನೋಡಿದಂಥ ಸಂದರ್ಭದಲ್ಲಿ ದಯವಿಟ್ಟು ನಮಗೆ ಎಷ್ಟು ಮರ್ಕಾಯಿತು ಅಂದರೆ, ನಾನು ಬೆಂಗಳೂರಿನಲ್ಲಿದ್ದೆ, ಬೆಂಗಳೂರಿನಲ್ಲಿದ್ದವನು ಕೂಡ ನನ್ನ ಮನಸ್ಸಿಗೆ ನೋವಾಯಿತು ಸರ್. ಅಲ್ಲಿಂದ ನಾನು ಬೇರೆ ಕೆಲಸಗಳನ್ನೆಲ್ಲ ಬಿಟ್ಟು ಈ ಈ ಸಮುದಾಯಕ್ಕೆ ಮತ್ತು ಈ ನೊಂದಂಥ ಈ ಕುಟುಂಬಗಳಿಗೆ ನಾನು ಏನನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಸೂಡ ಮಾಜಿ ಅಧ್ಯಕ್ಷರಾದ ಈರಣ್ಣವರು, ನಮ್ಮ ಗೊಲ್ಲಳ್ಳಿ ನಮ್ಮ ನಾಗಣ್ಣವರು, ನಮ್ಮ ಕೊಟ್ಟ ಶ್ರೀನಿವಾಸ್ ಅವರು, ಮಣಿ ಯುವರಾಜು ಮತ್ತು ನಮ್ಮ ಕಿರಣ್ ಅವರು, ಇನಾಮ್ ಗೊಲ್ಲಳ್ಳಿ ಶಿವಣ್ಣವರು, ನಮ್ಮ ಸೂರ್ಯಗೌಡ ಉಳಿಗೆರೆ, ಹಿಂಗೆ ನಮ್ಮ ಪಂಚಾಯಿತಿ ನಮ್ಮ ಚನ್ನನಕುಂಟೆ ಪಂಚಾಯಿತಿಯ ಕೃಷ್ಣಪ್ಪನವ್ರನ್ನ, ಗ್ರಾಮ ಪಂಚಾಯಿತಿ ಮೆಂಬರ್ ಆದಂಥ ಅವ್ರನ್ನ, ಪವನ್ ಅವರಾಗಿರ್ಬೋದು, ಇವ್ರನ್ನೆಲ್ಲ ನಾನು ಇದನ್ನು ಮಾಡಿಕೊಂಡು ಅವ್ರನ್ನ ಕಡ್ಕ ಕರ್ಕೊಂಬಂದು ಇವತ್ತು ನಮ್ಮ ಒಂದು ತಂಡ ಈ ಎಲ್ಲಿ ನೊಂದಿದೆಯೋ ಅಲ್ಲಿಗೆ ನಾವು ಖಂಡಿತ ನಾವು ಹೋಗಿ ಬರ್ತೀವಿ. ನಮ್ಮ ಕೈಲಾಗ್ತಕ್ಕಂತಹ ಸೇವೆಯನ್ನು ಮಾಡ್ತಕ್ಕಂಥದ್ದು. ನಮಗೆ ಯಾವುದೇ ಅಧಿಕಾರದ ಆಸೆಯಾಗಿ, ಯಾವುದೇ ರಾಜಕಾರಣದ ಹುಚ್ಚು ಆಸೆಗಳಿಗಾಗಿ ನಾನು ಇಲ್ಲಿಗೆ ಬಂದಿಲ್ಲ. ಈ ಸಮಾಜ ಸೇವೆ ಮತ್ತು ಈ ಕಾಡುಗೊಲ್ಲ ಸಮುದಾಯಕ್ಕೆ ಒತ್ತಾಯ ಆಸೆಯಿಂದ ನಿಲ್ಲಬೇಕು. ಕಾರಣ ಕೇಳ್ತೀರಿ, ಹೇಳ್ತೀನಿ ಯಾಕೆ ಈ ಸಮುದಾಯಕ್ಕೆ ನಾವು ನಿಲ್ಲಬೇಕು ಅನ್ನೋದು.
ಏನಹಳ್ಳಿ ಪಂಚಾಯತಿ
ಸೀರೆ ಬೀಳಿ.
ಬ್ರಹ್ಮಸಂದ್ರ ಗೊಲ್ಲರಟ್ಟಿನಲ್ಲಿ ನಡೆದಿರತಕ್ಕಂಥ ಅಗ್ನಿ ಅವಘಡ ಕಾರಣ ಕಾಡುಗೊಲ್ಲರು ವಸತಿ ವಂಚಿತರು ಮತ್ತು ನಿವೇಶನ ವಂಚಿತರಾಗಿರೋದು. ಮೂಲ ಕಾರಣ ಕಾಡುಗೊಲ್ಲರಿಗೆ ಕಂದಾಯ ಗ್ರಾಮ ಮಾಡೋದರಲ್ಲಿ ಸರ್ಕಾರ ವಿಫಲವಾಗಿದೆ. ಹಿಂದೆ ಎರಡು ಸಾವಿರದ ಹತ್ತರಲ್ಲಿ ಕಾಡುಗೊಲ್ಲರಿಗೆ ಅಲೆಮಾರಿ ನಿಗಮದಲ್ಲಿ ಅಲೆಮಾರಿ ಮನೆಗಳನ್ನ ಕೊಟ್ಟು ಸುಮಾರು ಒಂದೊಂದು ಪಂಚಾಯತಿ ನೂರೈವತ್ತು ನೂರು ಮನೆಗಳು ಕೊಟ್ಟು ಭಾಳ ಈ ಸಮುದಾಯಕ್ಕೆ ಒಂದು ಅನುಕೂಲಕರವಾದಂಥ ವ್ಯವಸ್ಥಿತವಾಗಿ ಮಾಡಿದರು. ಬರ್ತಾ ಬರ್ತಾ ಬಂದಾಗ ಈ ಒಂದು ಏನು ಭಾಗ್ಯದ ಒಂದು ಬ- ಏನು ಫ್ರೀ ಭಾಗ್ಯ ಕೊಡೋದ್ರ ಮುಖಾಂತರ ಈ ಈ ಒಂದು ವಸತಿ ಮತ್ತು ನಿವೇಶನ ಕೊಡೋದ್ರಲ್ಲಿ ಸರ್ಕಾರ ಭಾಳ ಎಡವಿದೆ. ಈಗ ಇವ್ರನ್ನ ಕೇಳಿದಾಗ ಇವ್ರು ಏನು ಹೇಳಿದ್ರು ಅಂದರೆ, ಇದು ಗೌರ್ಮೆಂಟ್ ಜಾಗದಲ್ಲಿ ನಾವು ಮನೆ ಕಟ್ಕೊಂಡಿದ್ದೀವಿ, ಯಾಕೆ ನಿಮಗೆ ಮನೆ ಸೈಟ್ ಇಲ್ವೇ ಅಂದಿದ್ದಕ್ಕೆ ಸೈಟ್ ಇಲ್ಲ ಅಂದರು. ಮನೆ ಇಲ್ವೇ ಊರಲ್ಲಿ ಅಂದರೆ ಮನೆ ಇಲ್ಲ ಅಂದರು. ಶೀಘ್ರವೇ ಈ ನಮ್ಮ ಏನು ನಮ್ಮ ಜನಪ್ರಿಯ ಶಾಸಕರಾದಂಥ ಜಯಚಂದ್ರ ಅವರು, ನೀವು ಅನುಭವಿ ರಾಜಕಾರಣಿಗಳು ಮತ್ತು ಭಾಳ ಸುಮಾರು ಮೂವತ್ತು ವರ್ಷ ರಾಜಕಾರಣ ಮಾಡ್ಕೊಂಬಂದಿರೋರು, ಕಾಡುಗೊಲ್ಲರಟ್ಟಿ ಇರ್ಬೋದು, ತಾಂಡ ಇರ್ಬೋದು, ಮತ್ತು ಹಟ್ಟಿಗಳಿಗೆ ಕಂದಾಯ ಗ್ರಾಮ ಮಾಡೋದ್ರ ಮುಖಾಂತರ ಅವ್ರ ಪ್ರತಿಯೊಬ್ಬರಿಗೂ ಒಂದು ನಿವೇಶನ ಕೊಡೋದ್ರ ಮುಖಾಂತರ, ಪ್ರತಿಯೊಬ್ಬರಿಗೂ ಅವ್ರಿಗೆ ಒಂದು ಮನೆ ಕಟ್ಟಿ ಕೊಡೋದ್ರ ಮುಖಾಂತರ ತಾವು ಈ ಸಮುದಾಯಕ್ಕಿರ್ಬೋದು, ದಲಿತರಿಗಿರ್ಬೋದು, ಹಿಂದುಳಿದಾಗಿರ್ಬೋದು, ಯಾವುದೇ ಸಮುದಾಯಕ್ಕೆ ಈ ಥರ ಬೆಂಕಿಗೆ ಅವಘಡ ಆದಾಗ ಪ್ರಾಣಿ ಹಾನಿ ಹಾನಿ ಆದಂಥ ಟೈಮಲ್ಲಿ ಆ ಬಡವರು ತಾನು ರಕ್ಷಣೆಗೋಸ್ಕರ ಒಂದು ಗುಡ್ಲು ಕಟ್ಕೊಂಡು ಇಲ್ಲಿ ವಾಸ ಮಾಡಬೇಕಾದ್ರೆ ಅವ್ರಿಗೆ ಯಾವುದೇ ಥರವಾದಂಥ ಒಂದು ಮೂಲಭೂತ ಸೌಕರ್ಯ ಇಲ್ದಲೆ ಒಂದು ಗೋಮಾಳ ಮತ್ತು ಒಂದು ಗ್ರಾಮ ಠಾಣದಲ್ಲಿ ಬದುಕಂಥ ಪರಿಸ್ಥಿತಿ, ಶೋಚನೀಯ ಪರಿಸ್ಥಿತಿ ಈಗಿನ ಕಾಲದಲ್ಲಿ ಇನ್ನೂ ಇದೆ ಅಂದರೆ ಈ ಶತಮಾನದಲ್ಲಿ ಇದು ಒಂಥರ ನಾಚಿಕೆಗೇಡಿನ ಒಂದು ಪರಿಸ್ಥಿತಿ ಆಗುತ್ತೆ. ದಯವಿಟ್ಟು ಈಗ ಈಗಿಂದ ಈಗಲೇ ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಇರ್ಬೋದು, ಮತ್ತು ನಮ್ಮ ಮಾನ್ಯ ಶಾಸಕರು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಪ್ರತಿಯೊಂದು ತಾಲೂಕಲ್ಲಿ ಪ್ರತಿಯೊಂದು ಗುಡ್ಲು ನಿವೇಶನ ರಹಿತವಾಗಿ ಗುಡ್ಲು ಯಾವುದೇ ಕಾರಣಕ್ಕೆ ಇರಬಾರ್ದು. ಈ ಕೇಂದ್ರ ಸರ್ಕಾರ ಬೇರೆ ನಾಲ್ಕೂವರೆ ಕೋಟಿ ಮನೆ ಬಿಟ್ಟಿದೆ. ದಯವಿಟ್ಟು ಯಾವುದೋ ಒಂದು ಮಾರ್ಗದಲ್ಲಿ ಈ ಸಮುದಾಯಗಳಿಗೆ ನೀವು ನಿವೇಶನ ಮತ್ತು ವಸತಿ ಕೊಟ್ಟು ಅವರ ಕಷ್ಟ ಸುಖಕ್ಕೆ ಭಾಗಿಯಾಗಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ.